ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗ್ತಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮೂರಲ್ಲಿ ಇವತ್ತು ಅಂದರೆ ಶುಕ್ರವಾರ ಹಬ್ಬ ಇತ್ತು. ಆ ಹಬ್ಬಕ್ಕೆ ನಾವು ಮರಿ ಹೊಡೆದು ವರ್ಷಕ್ಕೊಂದ್ಸರಿ ಊರ ಹಬ್ಬ ಅಂತ ಮಾಡ್ತೀವಿ. ಮರಿ ಹೊಡೆದು ಹಬ್ಬ ಮಾಡ್ತೀವಿ. ನಾವು ಇವತ್ತು ಈ ಸರಿ ಸಿಂಪಲಾಗಿ ಮಾಡ್ತಾಯಿದ್ವಿ, ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಸಿಂಪಲಾಗಿ ಮಾಡಿದ್ವಿ. ಅದಕ್ಕೋಸ್ಕರ ಒಂದು ಮನೇಲೇ ಒಂದು ಚಿಕ್ಕದು ಮರಿ ಇತ್ತು, ಅದನ್ನೇ ಹೊಡ್ಕ ಕುಯ್ಕೊಂಡ್ರಾಗತ್ತೆ, ಸುಮ್ಮನೆ ಬೇರೆ ಕಡೆಯಿಂದ ಎಲ್ಲ ಯಾಕೆ ತಂದು ಮಾಡೋದು ಅಂತ ಅಂದ್ಬಿಟ್ಟು ನಮ್ಮದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ವಿ. ಹಾಗೆ ನನ್ನ ತಮ್ಮ ಪೂಜೆ ಮಾಡಿ ಎಲ್ಲದಕ್ಕೂ ಇದೆಲ್ಲ ಮಾಡಿ ಮಾಡ್ತಾಯಿದ್ದ. ನಾವು ನಿಂತ್ಕೊಂಡು ನೋಡ್ತಿದ್ವಿ. ಹಾಗೆ ನನ್ನ ತಮ್ಮನ ಫ್ರೆಂಡು ಕೂಡ ಬಂದಿದ್ದ. ಎಲ್ಲ ಪೂಜೆ ಮಾಡಿ ಇದು ಮಾಡ್ತಾಯಿದ್ರು ನಮ್ಮ ತಾತ ಎಲ್ಲರೂ ಎಲ್ಲ ಹೇಳ್ಕೊಡ್ತಾಯಿತ್ತು. ಅಂದರೆ ನನ್ನ ತಮ್ಮ ಫಸ್ಟ್ ಟೈಮ್ ಮಾಡ್ತಾಯಿದ್ದು, ನಮ್ಮ ಅಪ್ಪ ಇಲ್ದೇ ಹಬ್ಬನ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಅದೊಂದು ಬೇಜಾರಿದೆ, ನಮ್ಮಪ್ಪ ಇಲ್ಲ ಈ ಹಬ್ಬದಲ್ಲಿ. ಆಚೆ ಈಗ ಎರಡನೇ ವರ್ಷದಲ್ಲಿ ನಮ್ಮ ಡ್ಯಾಡಿ ಇದ್ದರು, ಆಗ ನಮ್ಮ ಡ್ಯಾಡಿ ಮರಿ ಕುದಿ ಜೋರಾಗಿ ಮಾಡಿದ್ವಿ. ಸರಿ ಸಿಂಪಲಾಗಿ ಮಾಡ್ತಾಯಿದ್ವಿ, ಚಿಕ್ಕ ಮರಿ ಹೊಡೆದೆ. ನಮ್ಮ ಡ್ಯಾಡಿ ಇದ್ದಿದ್ರೆ ಇನ್ನೂ ತುಂಬ ಖುಷಿ ಆಗೋದು. ನಮ್ಮ ಅಪ್ಪಾಜಿ ಇಲ್ಲ, ಬೇಜಾರಾಗ್ತಿದೆ. ಆದರೂ ಹೇಳ್ಕೊಳಂಗಿಲ್ಲ, ಬಿಡೋಂಗಿಲ್ಲ. ನಾನು ಹೇಳ್ಕೊಂಡ್ರೆ ನಾನು ಹತ್ರ ಎಲ್ಲರೂ ಅಳ್ತಾರಲ್ಲ ಅಂತ ನಾನು ಈ ಸರಿ ಅಳೋದಿಲ್ಲ ಅಂತ ಡಿಸೈಡ್ ಮಾಡ್ಕೊಂಡೇ ಹೋಗಿದ್ದೆ ನಮ್ಮೂರಿಂದನೇ. ಹಾಗೆ ಹತ್ತಿಲ್ಲ ಕೂಡ ಮಾಡ್ತಾಯಿದ್ವಿ. ನೋಡೋಣ ಮುಂದೆ ಏನಾಗುತ್ತೆ ಏನು ಎತ್ತ ಅಂತ.
ಎಲ್ಲ ಉಲ್ಸತ್ತೆ ಮ್ಯಾಕ್ ಹಾಕು.
ಏನ್ ಮಾಡೋಣ ಅಂತಾನು ಹೇಳಕ್ಕಿಲ್ಲ.
ಹೊಡ್ದಿರಾ ಪಕ್ಕ.
ಅಯ್ ತಡಿಯೋ ತಡಿಯೋ, ಏನ್ ಮಾಡೋಣ ಈಗ? ಹಿಡ್ಕೊಂಡು
ಎರಡ್ ಕಾಲ ಬಿಗೆ, ಎರಡ್ ಕಾಲ ಹಿಡ್ಕೊಂಡು ಬರೋ ಕೈಲಿ ಸಪ್ರೇಟು
ಎರಡು ಕ ಹಾಂ ಹಂಗೆ
ಹಿಡ್ಕೊಂಡೆ ಹೊಡ್ದಾದ್ಮೇಲೆ
ಹಿಡ್ಕೊಂಡು ಸುಮ್ಮನೆ ನಿಂತ್ಕೊ ನೀನು. ಮರಿ ಹೊಡೆದಾದ್ಮೇಲೆ ಬಿಡು, ಮರಿ ಹೊಡೆದ್ಮೇಲೆ ಬಿಡಲ್ಲ. ಒದ್ರಬೇಕಾ? ಲೈ ಹೊಡಿಲ್ಲ ನಿನಗೆ ಒಂದೇ ಇಟ್ಕೆ ಹ್ಞೂ ಅಂದಿ.
ರಕ್ತ ಇದು ಇಟ್ಕೊಳ್ಳಲ್ಲ, ತಲೆ ಎತ್ಕೋ, ಮಣ್ಣ ಆಯ್ತು ಅಲ್ಲಿ ಇಟ್ಬಿಟ್ಟು ಮೊದಲು ನೀರು ಹಾಕ್ಲ.
ಆ, ಇಲ್ಲ ಬಿಡು, ರಕ್ತ ತಡಂಗಿಲ್ಲ ಕತೆಗೆ.
ದೇವ್ರಿಗೆ ಕೊಡದ್ಮೇಲೆ ತಳಂಗಿಲ್ಲ ಕಣ.
ಬ್ಲೇಡ್ ಇಟ್ಟು
ಬಾರಿ ಕಷ್ಟ ಅನ್ಕೊಂಡಿದ್ದೆ ಬ್ಲೇಡ್ ಏಟ್ ಇರ್ಲಿ.
ದುಪ್ಪ ಹಾಕಿನ.
ಮಣ್ಣಾಯ್ತದೆ, ಎಲ್ಲ ಮಣ್ಣಾಯ್ತದೆ.
ಲೋ ಲೋ ಎತ್ತ ಆ ಕಡೆಗೆ, ಅದಕ್ಕೆ ಆ ಕಡೆಗೆ ಲೋ ಸತ್ತೆ ಮೇಕಿಡ್ಲ
ಹಸ್ತಬೇಕು ಕೊಡಲ್ಲ ಲವ್ ಅರುಣ, ಎತ್ತ ಬೇಕು ಕೊಡಲ್ಲ ನಂಗೆ.
ಕಟ್ ಬಾರ್ಸ್ಲ ಕಂದ.
ಏಯ್ ತಾಳ ಕೈ ಅರುಣ ನೀನು.
ಜಿಗ್ಗ ಕಣ್ಣು ಬಿಟ್ಟೈತರ ನಮ್ ಬಾರಪ್ಪ ಈಗ.
ಮುಚ್ಲ.
ಗುರ್ರಸ್ಕೊಂಡ್ ನೋಡ್ತಾ ನಿನ್ನೆಯ ಯಾರನ್ನ
ಓ ಅಲ್ಲಿ ಆಡ್ಬೇಕು ಎತ್ಕೊಬರ.
ಲೋ ಅಪ್ಪ ಅಲ್ಲಿ ಪೂಜೆ ಮಾಡ್ತಿದ್ದಿಲ್ಲ.
ಎತ್ಕೊ ಬರಲ್ಲ, ಎತ್ಕೊ ಬರಲ್ಲ. ಜಿಂಕಾಲಿ ಜಿಂಕ ಇಟ್ಕೊಳ್ಳ ಮಗ.
ಚಲೋ.
ಕಾಲ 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 ಮಡಕೆ ಕೆಲ್ಸದ ಮುಸಬಿ ಹಿಂಬಾಸಿ ಬಾ.
ನೀ ಕತ್ತಿ ಎತ್ಬೇಕು. ಉರುಟ್ದಾಗ ಒತ್ಕೋಬೇಡ. ಕತ್ತಿ ಎತ್ಲ, ಕತ್ತಿ ಹಂಗೆ ಎತ್ತು. ಎಲ್ಲಪ್ಪ ಊಟ ಹಾಕ್ಯದ.
ಹಾಗೆ ಊರಲ್ಲೆಲ್ಲ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಮ್ಮ ಯಜಮಾನ್ರು ತಂಗಿದು ಎಂಗೇಜ್ಮೆಂಟ್ ಇತ್ತು. ಸಿಂಪಲಾಗಿ ಮೊಸರು ಶಾಸ್ತ್ರ ಮಾಡ್ತಾಯಿದ್ರು, ಅಲ್ಲಿಗೆ ಬಂದ್ವಿ. ಹಾಗೆ ಅಲ್ಲಿ ನಿಂತಿದ್ದಾರಲ್ಲ ಇವರು ನಮ್ಮ ಯಜಮಾನ್ರ ತಂಗಿಯವರೇ, ಎಂಗೇಜ್ಮೆಂಟ್ ಇವ್ರದ್ದು. ಇವರು ನಮ್ಮ ಸಿಸ್ಟರ್, ಅಂದರೆ ನಮ್ಮ ಯಜಮಾನ್ರ ತಂಗಿ. ಫೋನಲ್ಲಿ ಮಾತಾಡ್ತಿದ್ರಲ್ಲ ಅವರೇ ಮೇಕಪ್ ಆರ್ಟಿಸ್ಟು. ಜೋರಾಗೇನು ಮಾಡಿರಲಿಲ್ಲ, ಸಿಂಪಲ್ಲಾಗಿ ಮಾಡಿದ್ವಿ. ಬಟ್ ಆದ್ರೂ ಸಿಂಪಲ್ಲಾಗಿ ಮಾಡ್ತೀನಿ ಅಂದರೂ ಸ್ವಲ್ಪ ಜನ ಸೇರಿದ್ರು, ಪರವಾಗಿಲ್ಲ. ಅಂದರೆ ಅಣ್ಣ ತಮ್ಮಂದಿರಿಗೆ ಹೇಳ್ತಾ ಹೇಳ್ದೇ ಮಾಡೋಕ್ಕಾಗೋದು ಇಲ್ವಲ್ಲ, ಹಾಗೆಯೇ ಸಿಂಪಲ್ ಅಂದ್ಬಿಟ್ರು ಅಂದ್ಬಿಟ್ಟು ಎಷ್ಟೋ ಜನ ಬಂದವ್ರೆ ಅಂತ ಅಂದ್ಕೋಬೇಡಿ. ಸಿಂಪಲ್ಲೇ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗಿದ್ದು.
ಆಯ್ತು, ಒಂದು ನಿಮಿಷ.
ನಿಂತ್ಕೊಳ್ಳಿ ಈಗ ಒಂದು.
ಒಂದು ನಿಮಿಷ ಹೇಳಲೆ ಕೇಳಿಸ್ಲಿಲ್ಲ.
ಇಲ್ಲಿ ನೋಡಕ್ಕ, ಅಕ್ಕ, ಇಲ್ಲಿ ನೋಡು.
ಹಾಗೆ ಎಲ್ಲ ಮುಗೀತು, ಎಲ್ಲ ಹೋದರು. ಡ್ರೆಸ್ಸು ಸ್ಯಾರಿ ಎಲ್ಲ ಚೇಂಜ್ ಮಾಡ್ಕೊಂಡು ಡ್ರೆಸ್ ಹಾಕ್ಕೊಂಡು ಈಗ ಕೂತಿದ್ವಿ ಐದು ನಿಮಿಷ ಹತ್ತು ನಿಮಿಷ. ಆಮೇಲೆ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎರಡು ವೀಡಿಯೋನ ಮಿಕ್ಸಪ್ ಮಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.